ಗಿಗ್ ಬಿಲ್ ರಾಹುಲ್ ಗಾಂಧಿ ಅವರ ಕನಸು. ಹಿಂದೆ ಭಾರತ ಜೋಡೋ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಈ ಗಿಗ್ ಬಗ್ಗೆ ಕನಸು ಕಂಡಿದ್ರು. ಸರ್ಕಾರದ ಸಚಿವರಾದ ಎಂಬಿ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ಸಿಎಂ ಹಾಗೂ ನಾನು ರಾಹುಲ್ ಗಾಂಧಿ ಅವರಿಗೆ ಭೇಟಿ ಮಾಡಿದೆವು. ನನ್ನ ಅವಧಿಯಲ್ಲಿ ಇದಾಗಿದ್ದು ಸಂತೋಷ ತಂದಿದೆ. ಮುಂದೆ ಇದರಿಂದ ಕಾರ್ಮಿಕರಿಗೆ ಅನುಕೂಲ ಆಗಲಿದೆ. ರಾಹುಲ್ ಗಾಂಧಿ ಹಾಗೂ ಸಿಎಂ ಸೇರಿ ಎಲ್ಲರಿಗೂ ಧನ್ಯವಾದ ಹೇಳುತ್ತೇನೆ ಎಂದರು.
ವಿಶೇಷವಾಗಿ ರಾಹುಲ್ ಗಾಂಧಿ ಅವರ ಕನಸು ಇವತ್ತು ಈ ಗಿಗ್ ಬಿಲ್ ಏನು ಮಾನ್ಯ ನಮ್ಮ ಗವರ್ನರ್ ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ಸರ್ಕಾರದ ಪರವಾಗಿ ಅವರಿಗೆ ನನ್ನ ಕೃತಜ್ಞತೆನ ಹಾಗೂ ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಒಂದು ಗಿಗ್ ಬಿಲ್ಲು ಏನು ಭಾರತ್ ಜೋಡೋ ಅಂತ ಏನು ಪ್ರಾರಂಭ ಆಯ್ತು, ಅವತ್ತು ರಾಹುಲ್ ಗಾಂಧಿ ಅವರು ಈ ಗಿಗ್ ಗಿಗ್ ವರ್ಕರ್ಸ್ಗಳಿಗೆ ಈ ರೀತಿ ಬಿಲ್ ಆಗ್ಬೇಕಂತ ಹೇಳಿ ಅವರು ಇರ್ತಕ್ಕಂಥ ಕನಸು. ಇವತ್ತು ಸರ್ಕಾರದ ಎಲ್ಲ ಸಚಿವರುಗಳು, ವಿಶೇಷವಾಗಿ ಎಂ ಬಿ ಪಾಟೀಲ್ ಅವರು ಇರ್ಬೋದು ಅಥವಾ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಯವರು, ನಾವು ಹೋಗಿ ಡೆಲ್ಲಿಗೆ ಭೇಟಿಯಾದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿ ಅವರನ್ನ ಅವ್ರ ಕನಸಿದು, ರಾಹುಲ್ ಗಾಂಧಿ ಅವರ ಕನಸು. ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರ ನನ್ನ ಅವಧಿಯಲ್ಲಿ ಈ ಒಂದು ಬಿಲ್ಲು ವಿಶೇಷವಾಗಿ ಭಾರತ ದೇಶದಲ್ಲಿ ಪ್ರಮುಖವಾಗಿ ಬಹಳ ಆ, ಸಮರ್ಪಕವಾಗಿ ಆಗಿರ್ತಕ್ಕಂಥ ಬಿಲ್.